ದುರ್ಗಾ ಸಪ್ತಶತಿಯ ಎರಡನೇ ಅಧ್ಯಾಯ, ಮಹಿಷಾಸುರ ಸೈನ್ಯವಧೆ. ಮೇಧಸ ಮಹರ್ಷಿಗಳು ಸುರತ ಮತ್ತು ಸಮಾಧಿಗೆ ಮಧುಕೈಟಭ ವಧೆ ಅನ್ನೋ ಕಥೆಯನ್ನು ಹೇಳಿ ದೇವಿ ಮಹಾಮಾಯೆಯ ಬಗ್ಗೆಯನ್ನು ಹೇಳಿದ ಮೇಲೆ ಅವರು ಸುರತ ಮತ್ತು ಸಮಾಧಿ ಕೇಳ್ತಾರೆ, ಮುಂದೆ ಏನು ಅಂತ. ಆವಾಗ ಮೇಧಸ ಮಹರ್ಷಿಗಳು ಮಹಿಷಾಸುರ ವಧೆ, ಮಹಿಷಾಸುರನ ಕಥೆಯನ್ನು ಹೇಳ್ತಾರೆ. ಮಹಿಷಾಸುರ ರಂಭಾಸುರನ ಮಗ. ರಂಭಾಸುರ ಅಸುರ ರಾಜ. ಅಸುರರು ಅಂದರೆ ರಾಕ್ಷಸರು, ಅವರ ರಾಜ. ಅಸುರ ರಾಜ. ಅವನಿಗೆ ಏನಾಗುತ್ತೆ, ಒಂದು ದಿನ ಈ ಒಬ್ಬ ಗಂಧರ್ವ ಕನ್ಯೆ ಮೇಲೆ ಮೋಹ ಆಗುತ್ತೆ. ಅವನು ನೋಡ್ತಾನೆ ಒಬ್ಬ ಗಂಧರ್ವ ಕನ್ಯೆಯನ್ನು. ಅವಳು ಮಹಿಷಿ, ಎಮ್ಮೆ. ಮಹಿಷಿ ಅಂದರೆ ಎಮ್ಮೆ. ಅವಳಿಗೆ ಒಂದು ವರ ಇರುತ್ತೆ, ಅವಳಿಗೆ ಒಂದು ಪವರ್ ಇರುತ್ತೆ. ಏನಪ್ಪ ಅಂದರೆ ಅವಳು ಕನ್ಯೆಯೂ ಆಗ್ಬೋದು, ಎಮ್ಮೆನೂ ಆಗ್ಬೋದು. ಅದಕ್ಕೆ ಅವಳನ್ನ ಮಹಿಷಿ ಅಂತ ಕರೀತಾರೆ. ಇವರಿಬ್ರಿಗೂ ಮದುವೆ ಆಗುತ್ತೆ. ಇವ್ರಿಗೆ ಹುಟ್ಟೋ ಮಗನೇ ಮಹಿಷಾಸುರ. ಇವನಿಗೂ ಬೇರೆ ಬೇರೆ ರೂಪ ತಗೊಳ್ಳೋ ಒಂದು ಶಕ್ತಿ ಇರುತ್ತೆ. ಇವನು ಹುಟ್ಟುತ್ತಾನೇ ಶಿವಭಕ್ತ. ಇವನು ಜನ್ಮತಃ ಶಿವಭಕ್ತ. ಇವನು ತುಂಬ ದೊಡ್ಡ ಶಿವಭಕ್ತ. ಇವನು ಬ್ರಹ್ಮನನ್ನು ತೃಪ್ತಿಪಡಿಸಿ ಅವನ ತಪಸ್ಸಿನಿಂದ ಬ್ರಹ್ಮನಿಂದ ಒಂದು ವರ ತಗೊಂಡಿರ್ತಾನೆ. ಯಾವುದೇ ಪುರುಷ ದೇವತೆಗಳಿಂದ, ಯಾವುದೇ ಪುರುಷರಿಂದ, ಯಾವುದೇ ಪುರುಷ ಪ್ರಾಣಿಯಿಂದ, ಯಾರಿಂದಲೂ ಅವನಿಗೆ ಮರಣ ಆಗಬಾರ್ದು, ಸ್ತ್ರೀಯಿಂದ ಮಾತ್ರನೇ ಅವನಿಗೆ ಮರಣ ಸಿಗಬೇಕು, ಅವನು ಸಾಯಬೇಕು ಅಂತ ಒಂದು ವರ ತೊಗೊಂಡಿರ್ತಾನೆ. ಅವನಿಗೆ ಈ ಸ್ತ್ರೀ ಶಕ್ತಿಯ ಮೇಲೆ ಒಂದು ಹಾಸ್ಯ, ಹೆಣ್ಣು ಮಕ್ಕಳೆಲ್ಲ ಏನು ಸ್ಟ್ರಾಂಗ ಅಂತ ಹೇಳೋ ಒಂದು ಇದು. ಆಮೇಲೆ ಅವನಿಗೆ ಯಾವಾಗ ಆ ವರ ಸಿಕ್ತು, ನನಗೆ ಸಾವೇ ಇಲ್ಲ ಅಂತ ಅನ್ಕೊಂಡ್ಬಿಡ್ತಾನೆ. ನನಗೆ ಸಾವೇ ಇಲ್ಲ, ನಾನೇ ರಾಜ ಅಂತೇಳಿ ಸರ್ವಲೋಕಗಳನ್ನು ಕಂಟ್ರೋಲ್ ತೊಗೊಬೇಕು ಅಂತೇಳಿ ಅವನೇನು ಮಾಡ್ತಾನೆ, ಮೊದಲದಕ್ಕೆ ಇಡದೆ ಅವನು ಇಂದ್ರಲೋಕಕ್ಕೆ ಅವನೆಲ್ಲ ರಾಕ್ಷಸ ಗಣಗಳನ್ನು ಕರ್ಕೊಂಡೋಗಿ ಇಂದ್ರಲೋಕಕ್ಕೆ, ಅಂದರೆ ಸ್ವರ್ಗ, ಇಂದ್ರಲೋಕಕ್ಕೆ ಮುತ್ತಿಗೆ ಹಾಕ್ತಾನೆ. ಇಂದ್ರನ ಜೊತೆ ಅವನು ಅವನ ಸೈನ್ಯಗಳೆಲ್ಲ ಹೊಡೆದಾಡಿ ಇಂದ್ರನನ್ನು ಸೋಲಿಸ್ತಾನೆ. ಇಂದ್ರ ಮತ್ತು ಮಿಕ್ಕಿದ ಎಲ್ಲ ದೇವತೆಗಳನ್ನು ಸೋಲಿಸೋದಲ್ಲದೆ ಭೂಮಿ ಕಳಿಸ್ತಾನೆ, ನೀವು ಭೂಮಿ ಮನುಷ್ಯ ಥರ ಬದುಕಿ ನೀವು ಅಂತ. ದೇವತೆಗಳು ಆ ಇಂದ್ರಲೋಕವನ್ನು ಬಿಟ್ಟು ಪಲಾಯನ ಮಾಡಿ ಭೂಲೋಕಕ್ಕೆ ಬರ್ತಾರೆ. ಈಗ ಮಹಿಷಾಸುರ ಏನು ಮಾಡ್ದ, ಎಲ್ಲ ದೇವತೆಗಳನ್ನು ಏನು ಕೆಲಸ ಇತ್ತು, ಸೂರ್ಯ, ಚಂದ್ರ, ಬೇರೆ ಬೇರೆ ಗ್ರಹಗಳ ಏನೇನೋ ಕೆಲಸ ಇತ್ತು, ಬೇರೆ ಬೇರೆ ದೇವತೆಗಳ ಕೆಲಸ, ಅದ್ರ ಮೇಲೆಲ್ಲ ಕಂಟ್ರೋಲ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇದರಿಂದ ಇಂದ್ರ ಪದವಿ ಅನ್ನೋದು ಯಾರು ಬೇಕಂದ್ರೂ ಅವರು ಕೂತ್ಕೊಂಬೋದಂಥ ಜಾಗ. ಆದರೆ ಅದಕ್ಕೆ ಯೋಗ್ಯತೆಗಳು, ಯೋಗ್ಯರಾದವರೇ ಕೂತ್ಕೊಬೇಕು ಅನ್ನೋದಿರುತ್ತೆ. ಒಬ್ಬ ರೌಡಿ ಅಥವಾ ಯಾರಾದರೂ ಒಬ್ಬ ಕೆಟ್ಟ ಮನುಷ್ಯ ಏನಾದರೂ ಒಂದು ಪವರ್ಗೆ ಬಂದರೆ ಒಂದಾಗೋದೆಲ್ಲ ದುಷ್ಕೃತ್ಯಗಳೇ.
ಸೊ ಇವನು ಕೂತಾಗ ಎಲ್ಲ ಗ್ರಹಗಳ ಮೇಲೆ ಎಲ್ಲದ್ರ ಮೇಲೂ ಒಂದು ಕಂಟ್ರೋಲ್ನ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಸೂರ್ಯ ಚಂದ್ರರ ಕೆಲಸ ಎಲ್ಲನೂ ಇವನೇ ಮಾಡಬೇಕು ಅಂತ. ಇವರೇನು ಮಾಡ್ತಾರೆ, ಬ್ರಹ್ಮನ್ನ ಲೀಡರ್ ಮಾಡ್ಕೋತಾರೆ ದೇವತೆಗಳು. ಭೂಮಿಗೆ ಬಂದ್ಬಿಟ್ಟಿದ್ದಾರಲ್ಲ ಮನುಷ್ಯರ ಜೊತೆ, ಮನುಷ್ಯರ ಥರ ಬದುಕೋದಕ್ಕೆ ಬ್ರಹ್ಮನ್ನ ಲೀಡರ್ ಮಾಡಿಕೊಂಡು ಹರಿಹರರ ಹತ್ರ ಹೋಗ್ತಾರೆ. ಶಿವ ಮತ್ತು ಮಹಾವಿಷ್ಣು ಹತ್ರ ಹೋಗ್ತಾರೆ. ಶಿವ ಮತ್ತು ಮಹಾವಿಷ್ಣು ಹತ್ರ ಹೋಗಿ ಮಹಿಷಾಸುರನ ಕತೆ ಹೇಳ್ತಾರೆ. ನೋಡಪ್ಪ, ಇವನು ಈ ಥರ ಮುತ್ತಿಗೆ ಹಾಕಿ ಇಂದ್ರ ಪದವಿಯನ್ನು ಕಿತ್ಕೊಂಡು ಇದನ್ನೆಲ್ಲ ಮಾಡ್ತಾ ಇದ್ದಾನೆ, ಇವನ್ನ ವಧಿಸ್ಬೇಕು, ಅದ್ರ ಬಗ್ಗೆ ಏನಾದರೂ ಚಿಂತೆ ಮಾಡಿ ಅಂತ ಅವ್ರಿಗೊಂದು ರಿಕ್ವೆಸ್ಟನ್ನು ಮಾಡ್ತಾರೆ ಹರಿಹರರ ಹತ್ರ. ಆವಾಗ ಎಲ್ಲ ದೇವತೆಗಳು ಒಂದು ಪ್ಲ್ಯಾನ್ ಮಾಡ್ತಾರೆ. ಏನು, ಅವರ ಎಲ್ಲರ ತೇಜಸ್ಸು, ಅವರೆಲ್ಲರ ಜ್ಞಾನದ ತೇಜಸ್ಸು ಸೇರಿಸಿ ಅವ್ರಿಗೆ ಎಷ್ಟು ಕೋಪ ಬಂದಿತ್ತು ಅಂದರೆ ಎಲ್ಲರೂ ಬ್ರಹ್ಮ ವಿಷ್ಣು ಮಹೇಶ್ವರ ಎಲ್ಲರೂ ತುಂಬ ಕೋಪದಲ್ಲಿ ಕುದೋಗ್ಬಿಟ್ಟಿರ್ತಾರೆ ಆಲ್ರೆಡಿ ಆ ಮಹಿಷಾಸುರನ ಕೃತ್ಯಕ್ಕೆ. ಅವನು ಯಾವಾಗ ಅವನ ಅಧಿಕಾರಕ್ಕೆ ಬಂದ, ಅವನಿಗೆ ಯಾವಾಗ ವರ ಸಿಕ್ತು, ಅವನ ಬಲಾತ್ಕಾರಗಳು, ಅವನ ಅತ್ಯಾಚಾರಗಳು, ಅವನ ದುಷ್ಕೃತ್ಯಗಳಿಗೆ ಲೆಕ್ಕನೇ ಇರಲಿಲ್ಲ. ಅಷ್ಟೊಂದು ಅಧರ್ಮ ಕೆಲಸ, ದುಷ್ಕೃತ್ಯಗಳನ್ನು ಮಾಡ್ಕೊಂಡ್ಬಂದ್ಬಿಟ್ಟಿದ್ದ. ಅದನ್ನೆಲ್ಲ ಅವರು ಹರಿಹರರಂತ್ರ ಹೇಳಿದಾಗ ಅವ್ರಿಬ್ರಿಗೂ ಎಷ್ಟು ಕೋಪ ಬರುತ್ತೆ ಅಂದರೆ ಒಂದು ತೇಜಸ್ಸೇ ಬಂದ್ಬಿಡುತ್ತೆ ಅವ್ರ ಮೈಯಿಂದ, ಅಷ್ಟು ಕೋಪ. ಆ ತೇಜಸ್ ಅಂದರೆ ಜ್ವಾಲೆ. ಇಲ್ಲಿ ಎಲ್ಲ ದೇವತೆಗಳು ತಮ್ಮ ತಮ್ಮ ಕೋಪನ ಹೊರಗಡೆ ಹಾಕಿ ಅವರವರು ತೇಜಸ್ಸನ್ನು ಕೇಂದ್ರೀಕೃತಗೊಳಿಸ್ತಾರೆ. ಎಲ್ಲರೂ ಬ್ರಹ್ಮ ವಿಷ್ಣು ಮಹೇಶ್ವರ ಯಮ ಇಂದ್ರ ವಾಯು ಅಗ್ನಿ ಎಲ್ಲರ ತೇಜಸ್ಸು ಸೇರುತ್ತೆ. ಎಲ್ಲರ ತೇಜಸ್ಸು ಸೇರಿ ನೋಡ್ತಾರೆ, ಅದರಿಂದ ಒಂದು ಹೆಣ್ಣು ರೂಪ, ಸ್ತ್ರೀ ರೂಪ ಜನ್ಮ ತಾಳುತ್ತೆ. ಇಲ್ಲಿ ನಾವು ಅನ್ಕೊಬೋದು, ಎಲ್ಲರೂ ಬ್ರಹ್ಮ ವಿಷ್ಣು ಮಹೇಶ್ವರ ತೇಜಸ್ಸಿನಿಂದ ದೇವಿ ಹುಟ್ಟಿದ್ಲಾ ಅಂತ. ಅದಲ್ಲ, ಆ ಪರಮೇಶ್ವರಿ, ಆ ಜಗನ್ಮಾತೆಯ ತೇಜಸ್ಸು ಎಲ್ಲದರಲ್ಲೂ ಇದೆ ಅಂತ ಅರ್ಥ. ಎಲ್ಲರ ತೇಜಸ್ಸು ಸೇರಿದ್ರೆ ಅವಳು. ಇವಾಗ ಬ್ರಹ್ಮ ಅಂದರೆ ಬರೀ ಸೃಷ್ಟಿ ಮಾಡೋನು, ವಿಷ್ಣು ಅಂದರೆ ಬರೀ ರಕ್ಷಣೆ ಮಾಡೋನು, ಶಿವ ಬರೀ ನಾಶವನ್ನು ಮಾಡೋನು, ಲಯವನ್ನು ನೋಡ್ಕೊಳ್ಳೋನು. ಆದರೆ ದೇವಿ ಈ ಮೂರನ್ನು ಮಾಡೋಳು, ಈ ಮೂರಕ್ಕೂ ಅಧಿಪತಿ ಅವಳು. ಎಲ್ಲರ ತೇಜಸ್ಸಿಗೂ ಕಾರಣ ಆ ತಾಯಿ. ಆಗಲೇ ಎಲ್ಲರ ಬರೀ ವಿಷ್ಣು ಅಥವಾ ಶಿವನ ತೇಜಸ್ಸಿನಿಂದ ಬಂದಿಲ್ಲ ಅವಳು, ಎಲ್ಲ ದೇವತೆಗಳು ತೇಜಸ್ಸು ಸೇರಿದಾಗ ಆ ತಾಯಿ ಜನ್ಮ ತಾಳ್ತಾಳೆ. ಜನ್ಮ ತಾಳೋದಂದರೆ ಒಂದು ಸ್ತ್ರೀ ರೂಪ ಪಡ್ಕೊಂಡ್ಲು ಅಂತ. ಸ್ತ್ರೀ ರೂಪ ಪಡ್ಕೊಂಡು ನೋಡ್ತಾರೆ, ಅಮ್ಮ ಎಲ್ಲರೂ ಸುತ್ತಿಸ್ತಾರೆ ಆ ದೇವಿನ, ಎಲ್ಲರೂ ಪ್ರಾರ್ಥನೆ ಮಾಡ್ತಾರೆ, ಹೇಗಿದ್ಲು ಅವಳು, ಎಷ್ಟು ಸುಂದರವಾಗಿದ್ಲು. ಶಿವನ ತೇಜಸ್ಸು ಅವಳ ಮುಖ ಆಗಿತ್ತು, ಯಮನ ತೇಜಸ್ಸು ಅವಳ ಕೂದಲಾಗಿತ್ತು, ಚಂದ್ರನ ತೇಜಸ್ಸು ಆಕೆ ಸ್ತನಗಳಾಗಿತ್ತಂತೆ.
ಬ್ರಹ್ಮನ ತೇಜಸ್ಸು ಹಲ್ಲುಗಳಾಗಿದ್ಲು, ವಿಷ್ಣುವಿನ ತೇಜಸ್ಸು ಆಕೆ ದೇಹ ಆಗಿತ್ತು. ಈ ಥರ ಎಷ್ಟು ಅವಳ ಸೌಂದರ್ಯನ ವರ್ಣನೆ ಮಾಡೋಕ್ಕಾಗದೇ ಇಲ್ಲ. ಉದ್ಯದ್ಭಾನು ಸಹಸ್ರಾಭ ಅಂತ ಕರೀತಾರೆ. ಉದಯಿಸುತ್ತಿರುವ ಸೂರ್ಯ, ಅರುಣೋದಯದ ಸೂರ್ಯ, ಅದೆಷ್ಟು ಇನ್ಫೈನೈಟ್, ಅನಂತ ಸೂರ್ಯನ ಹತ್ರ ಅನಂತ ಸೂರ್ಯಗಳನ್ನು ಸೇರಿಸಿದ್ರೆ ಆ ಪ್ರಭೆ ಎಷ್ಟಿರುತ್ತೋ ಅಷ್ಟು ಪ್ರಭೆ ಅವಳಲ್ಲಿತ್ತು. ಅವಳನ್ನ ಪ್ರಾರ್ಥನೆ ಮಾಡಿದಾಗ ದೇವಿ ಒಂದು ಹೂಂಕಾರ ಆಗ್ತಾಳೆ. ಆ ಹೂಂಕಾರಕ್ಕೆ ತ್ರಿಲೋಕಗಳೆಲ್ಲ ನಡ್ಗೋ ಹೋಗುತ್ತೆ. ಅವಳು ಏನು ನಡುಗೆ ಎಷ್ಟು ಅವಳು ಎಷ್ಟು ಭಯಂಕರವಾಗಿತ್ತು ಅವಳ ಕೋಪದ ಒಂದು ಹುಂಕಾರ ಅಂದರೆ, ಮಹಿಷಾಸುರ ಏನು ಇಂದ್ರಲೋಕದಲ್ಲಿ ಕೂತಿದ್ದ ಅವನು ತಳ್ಳನ ಆಗ್ಬಿಡ್ತಾನೆ. ಏನಿದು, ಏನು ಸೌಂಡ್ ಇದು, ಏನಿದು ವಿಚಿತ್ರ ಏನೋ ನಡೀತಾ ಇದೆ ಅನ್ನೋದು ಅವನಿಗೆ ಗೊತ್ತಾಗೋಗ್ಬಿಡುತ್ತೆ. ಎಲ್ಲ ಸೈನಿಕರಿಗೂ ಹೇಳ್ತಾನೆ, ಎಲ್ಲ ಅವರ ಸೋಲ್ಜರ್ಸ್ನ ಕರೆದ್ಬಿಟ್ಟು ಎಲ್ಲ ರೆಡಿಯಾಗಿ ಎಲ್ಲಿ ಸೌಂಡ್ ಬಂತು ಆ ಸೈಡ್ ನುಗ್ಗನ, ಏನೋ ಪ್ರಾಬ್ಲಮ್ ಇದೆ ನಮಗೆ, ಹೋಗಬೇಕು ಅಂತ ಎಲ್ಲ ರೆಡಿಯಾಗಿ ಹೋಗ್ತಾರೆ. ಎಷ್ಟೋ ಕೋಟ್ಯಾನು ಕೋಟಿ, ಕೋಟ್ಯಾನು ಕೋಟಿ ಅಂದರೆ ಕೋಟ್ಯಾನು ಕೋಟಿ ರಾಕ್ಷಸ ಗಣಗಳು ಆ ಎಲ್ಲಿ ಸೌಂಡ್ ಬಂತು ಅಲ್ಲಿ ನುಗ್ಗಕ್ಕೆ ಆಯುಧಗಳನ್ನ ಇಟ್ಕೊಂಡು ಓಡ್ತಾರೆ. ಇಲ್ಲಿ ದೇವಿಗೆ ಆಯುಧಗಳನ್ನು ಕೊಡ್ತಾರೆ. ಯಾರು? ಶಿವ ತನ್ನ ತ್ರಿಶೂಲದಿಂದ ಇನ್ನೊಂದು ತ್ರಿಶೂಲ ತೆಗೆದು ಕೊಡ್ತಾನೆ. ವಿಷ್ಣು ತನ್ನ ಸುದರ್ಶನ ಚಕ್ರದಿಂದ ಇನ್ನೊಂದು ಸುದರ್ಶನ ಚಕ್ರನ ತೆಗೆದುಕೊಡ್ತಾನೆ. ಹಾಗೆ ವಾಯು ಬಾಣಗಳನ್ನು ಕೊಡ್ತಾನೆ. ಹಿಮವಂತ ತನ್ನ ಪರ್ವತಗಳಿಂದ ಚಲಿಸುವ ವಾಹನ ಆಗುವಂಥ ಒಂದು ಸಿಂಹವನ್ನು ಕೊಡ್ತಾನೆ. ತಾಯಿ ಎಲ್ಲ ಆಯುಧಗಳನ್ನು ಇಟ್ಕೊಂಡು ರೆಡಿಯಾಗಿದ್ದಾಳೆ. ಇವಾಗ ಅವಳು ಎತ್ತರನ ಎಕ್ಸ್ಪ್ಲೈನ್ ಮಾಡಬೇಕು ಅಂದರೆ, ಅವಳಿಗೊಂದು ಕಾಲಲ್ಲಿ ಭೂಮಿನ ಆ ನೆಲವನ್ನು ತಟ್ಟಿದ್ರೆ ನೆಲನ ಅಮುಕ್ತಾ ಇದ್ದಾಳೆ ತಾಯಿ ಆಯುಧಗಳನ್ನೆಲ್ಲ ಇಟ್ಕೊಂಡು. ಅವಳ ಕಿರೀಟ ಆಕಾಶನ ಕಿರೀಟ ಇದೆ. ಅಷ್ಟೊಂದು ಎತ್ತರ, ಅಷ್ಟೊಂದು ಪ್ರಭೆಯುಳ್ಳವಳು ಅವಳು. ಈ ರಾಕ್ಷಸರು ಎಲ್ಲಿ ಸೌಂಡ್ ಬಂತೋ ಅಲ್ಲಿ ನುಗ್ಗಬೇಕು ಅಂತ ರೆಡಿಯಾಗಿದ್ದಾರೆ. ಎಲ್ಲರೂ ಬರ್ತಾರೆ. ನೋಡಿದ್ರೆ ಕೋಟಿ ಸೂರ್ಯ ಪ್ರಭೆಯುಳ್ಳ ಒಂದು ಜ್ಯೋತಿ ಒಂದು ನಿಂತ್ಕೊಂಡ್ರೆ, ಒಂದು ಹೆಣ್ಣು ರೂಪ ನಿಂತ್ಕೊಂಡ್ರೆ ಹೇಗಿದೆ ಆ ಥರ ನಿಂತಿದ್ದಾಳೆ ತಾಯಿ. ಎಲ್ಲರೂ ಆ ತಾಯಿ ಮೇಲೆ ಯುದ್ಧಕ್ಕಂತ ಹೋಗ್ತಾರೆ. ಯುದ್ಧಕ್ಕೆ ಅಂತ ಹೋದ್ಮೇಲೆ ತಾಯಿಯ ಏನು ಒಂದು ಸಿಂಹ ಇತ್ತಲ್ಲ, ಸಿಂಹ ಕೋಪಗೊಳ್ಳುತ್ತೆ. ಆ ಸಿಂಹ ಕೋಪಗೊಂಡು ಹೇಗೆ ಒಂದು ಕಿಡಿ, ಬೆಂಕಿ ಕಿಡಿ ಇಡೀ ಒಂದು ಕಾಡನ್ನು ಆವರಿಸ್ಕೊಂಡ್ಬಿಡುತ್ತೋ ಬೆಂಕಿಯಿಂದ ಹೇಗೆ ಸುಟ್ಟಾಕ್ಬಿಡುತ್ತೋ, ಹಾಗೆ ಆ ಸಿಂಹ ಇಡೀ ಸೈನ್ಯವನ್ನು ಮುತ್ತಾಕಿ ಒಡೆದಾಕಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅಷ್ಟೇ ಅಲ್ಲ, ಮಹಿಷಾಸುರನ ಸೈನಿಕರು, ಸೇನಾನಿಗಳು ಯಾರು? ಚಿಕ್ಷುರ, ಚಾಮರ, ಉದಗ್ರಹ, ಅಸಿಲೋಮ, ಉಗ್ರದರ್ಶನ, ಬಿಡಾಲ, ಇವರೆಲ್ಲ ದೇವಿ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ದೇವಿ ಎಷ್ಟು ಲೀಲಾಜಾಲವಾಗಿ ಯುದ್ಧ ಮಾಡ್ತಾಳೆ ಅಂದರೆ ಅದು ಎಷ್ಟು ಯುದ್ಧ ಮಾಡಿದ್ರು ದೇವಿನ ಹೊಡೆಯೋಕೆ ಅವ್ರ ಕೈಲಿ ಆಗೋದೇ ಇಲ್ಲ. ಎಷ್ಟು ಕೋಟಿ ಕೋಟಿ ಸೈನ್ಯಗಳು, ಒಬ್ಬೊಬ್ಬ ಸೇನಾಧಿಪತಿ ಲಕ್ಷ ಕೋಟಿ ಸೈನಿಕರನ್ನು ರಾಕ್ಷಸ ಗಣಗಳನ್ನು ಸೇರಿ ದೇವಿ ಮೇಲೆ ಯುದ್ಧಕ್ಕೆ ಬಿದ್ದಿರ್ತಾರೆ. ದೇವಿಯ ಹೂಂಕಾರ ಅಂದರೆ ನಿಶ್ವಾಸ, ಏನು ಉಸಿರು ಬಿಡ್ತೀವಲ್ಲ, ಆ ಉಸಿರು ಒಂದು ಸಲ ದೀರ್ಘವಾಗಿ ಅವಳು ಬಿಟ್ಟಾಗ ಎಷ್ಟೋ ಕೋಟಿ ದೇವತೆ ಗಣಗಳು ಸೃಷ್ಟಿಯಾಗ್ತಾರೆ. ಆ ದೇವತೆ ಗಣಗಳು ಆ ರಾಕ್ಷಸರ ಗಣಗಳ ಜೊತೆ ಯುದ್ಧಕ್ಕೆ ಸ್ಟಾರ್ಟ್ ಮಾಡ್ತಾರೆ. ದೇವಿ ಇವರೆಲ್ಲ ರಾಕ್ಷಸ ಸೈನಿಕ ಸೇನಾಧಿಪತಿಗಳನ್ನೆಲ್ಲ ಒಡೆದಾಕಿ ಎಷ್ಟು ಆನೆ, ಎಷ್ಟು ಕುದುರೆಗಳ ರಕ್ತ ಜಲಪಾತಗಳೇ ಆಗ್ಬಿಟ್ಟಿರುತ್ತೆ, ರಕ್ತಪಾತಗಳು. ಅದನ್ನೆಲ್ಲ ಆದಮೇಲೆ ಮಹಿಷಾಸುರನಿಗೆ ಗೊತ್ತಾಗುತ್ತೆ ಎಲ್ಲರೂ ಹೋದ್ರು ಅಂತ. ಆಮೇಲೆ ಮಹಿಷಾಸುರ ಹಂಗೆ ಒಂದು ವರ ಇದೆ, ಏನು, ಅವನು ಬೇರೆ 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 ಅವನಿಗೆ ಒಂದು ಅವ್ರ ತಾಯಿಯಿಂದ ಒಂದು ಶಕ್ತಿ ಬಂದಿರುತ್ತೆ. ಏನು, ಅವನು ಬೇರೆ ಬೇರೆ ರೂಪಗಳನ್ನ ತೊಗೊಬೋದು. ಅವನು ಬರೀ ಮಹಿಷ, ಬರೀ ಎಮ್ಮೆ ಮಾತ್ರ ಅಲ್ಲ, ಇಲ್ಲ ಅವನು ಮನುಷ್ಯನೂ ಆಗ್ಬೋದು, ಎಮ್ಮೆನೂ ಆಗ್ಬೋದು, ಕನ್ಯೆ ಆಗ್ಬೋದು, ಸಿಂಹ ಆಗ್ಬೋದು, ಇದ್ರಾಗ ಬೇರೆ ಬೇರೆ ರೂಪಗಳನ್ನೆಲ್ಲ ತೊಗೊಬೋದು. ಇವಾಗ ತಾಯಿ ಯಾವಾಗ ಅವನ ದೊಡ್ಡ ದೊಡ್ಡ ಒಂದು ರೀಜನಲ್ ಆಫೀಸರ್ಸ್ ಆಗಿದ್ದಂಥ ಎಲ್ಲ ರಾಕ್ಷಸರನ್ನ ಸಾಯಿಸ್ತಾಳೆ, ಆವಾಗ ಮಹಿಷಾಸುರ ಯುದ್ಧಕ್ಕೆ ಬರ್ತಾನೆ. ಸೊ ಇಲ್ಲಿಗೆ ಮಹಿಷಾಸುರ ವಧೆ, ಸೈನ್ಯ ವಧೆ ಅನ್ನೋ ಎರಡನೇ ಅಧ್ಯಾಯ ಕಂಪ್ಲೀಟ್ ಆಗುತ್ತೆ.